ಎಲ್ಲರಿಗೂ ಮುಂಜಾನೆದ ಶುಭಾಶಯಗಳು. ನಾನು SSCGD 2025 ಬರುವಂಥ ಪರೀಕ್ಷೆಗಳಿಗೆ ಗಣಿತದ ಇಂಪಾರ್ಟೆಂಟ್ ಕ್ವಶನ್ಸನ್ನು ಹೇಳ ಬಯಸುತ್ತಿದ್ದೇನೆ. ಸಮಯ ವ್ಯರ್ಥ ಮಾಡದೆ ಈಗ ಕ್ವಶನ್ ಕಡೆ ಹೋಗೋಣ. ನಮ್ಮ ಮೊದಲನೇ ಕ್ವಶನ್ ಸರಾಸರಿ ಬಗ್ಗೆ ಇದೆ, ಆ್ಯಾವ್ರೇಜ್ ಬಗ್ಗೆ. ನೀವು ನೋಡಬಹುದು ಮೇಲ್ಗಡೆ. The ages of 7 men in a cricket team are 26, 25, 21, 29, 24 and 28. What are the average? Average means ಸರಾಸರಿ. ಇಲ್ಲಿ ಆ್ಯಾವ್ರೇಜ್ ಅಂದರೆ ಸರಾಸರಿ, ಅಂದರೆ ಸರಾಸರಿ. ಓಕೆ, ಇವಾಗ ಆ್ಯಾವರೇಜ್ ಅಂದರೆ ಸರಾಸರಿಯ ಫಾರ್ಮುಲಾ. ಸರಾಸರಿಯ ಫಾರ್ಮುಲಾ ಅಂದರೆ ಇವಾಗ ಇಂಗ್ಲೀಷಲ್ಲಿ sum of all ages divided by total number of persons. ಎಲ್ಲ ಒಟ್ಟು ವಯಸ್ಸುಗಳ ಮೊತ್ತ, ಅಂದರೆ ಕೊಟ್ಟಿರುವಂಥ ಎಲ್ಲ 7 ವಯಸ್ಸುಗಳದಲ್ಲ ಅದರೆಲ್ಲ ಮೊತ್ತ ಡಿವೈಡೆಡ್ ಬೈ ಎಷ್ಟು ಅದರ 7 ಜನ ಅದರ ಒಟ್ಟು ವ್ಯಕ್ತಿಗಳು 7, ಅದು ನಮಗೆ ಸರಾಸರಿ ತಂದು ಕೊಡುತ್ತೆ. ಇದು ವಯಸ್ಸೇ ಅಂತಲ್ಲ, ಸರಾಸರಿ ಅದರಲ್ಲಿ ಕೇಳ್ಬೋದು. ಈಗ ಮಾರ್ಕ್ಸ್ ಅಂತ ಕೊಟ್ಟರೆ sum of marks divided by total number of students, ಅಂದರೆ ಒಟ್ಟು ಅಂಕಗಳ ಮೊತ್ತ ಡಿವೈಡೆಡ್ ಬೈ ಒಟ್ಟು ವಿದ್ಯಾರ್ಥಿಗಳು. ಅಂದರೆ ಆ್ಯಾವರೇಜ್ ಅಂದರೆ ಒಟ್ಟು ಕೊಟ್ಟಿರೋಂಥ ಅಂಕಿಗಳ ಮೊತ್ತ ಡಿವೈಡೆಡ್ ಬೈ ಎಷ್ಟು ಅಂಕಿ ಕೊಟ್ಟಿದ್ದಾರೆ ಅದನ್ನು ಸರಾಸರಿ ಅನ್ನುತ್ತಾರೆ. ಇವಾಗ ನಾವು ಕೊಟ್ಟಿರೋ ಪ್ರಶ್ನೆಗಳೇನು ಕೊಟ್ಟಿದ್ದಾರೆ, the ages of 7 men ಆರಿಂದ 7 ಅಂಕಿಗಳು ಕೊಟ್ಟಿದ್ದಾರೆ, ಇವನ್ನ ಸಮ್ ಮಾಡಬೇಕು. ಎಷ್ಟೆಲ್ಲ ಸಮ್ ಮಾಡಿದರೆ ಎಷ್ಟಾಗುತ್ತೆ? ಈಗ ಎಲ್ಲ ಸಮ್ ಮಾಡಿಬಿಡೋಣ. ಇವಾಗ ಕೊಟ್ಟಿರೋಂಥ ಅಂಕಿಗಳನ್ನು ಎಲ್ಲ ನಾನು ಕೂಡಿಸುತ್ತಿದ್ದೇನೆ. ಎಲ್ಲ ಕೂಡಿಸಿದಾಗ ಎಷ್ಟಾಗುತ್ತೆ ನಮಗೆ? ಒಟ್ಟು 177 ಆಗುತ್ತೆ. 177 ಡಿವೈಡೆಡ್ ಬೈ ನಾನೇನು ಹೇಳಿದೆ ಫಾರ್ಮುಲಲ್ಲಿ ಎಷ್ಟು ವ್ಯಕ್ತಿಗಳಿದ್ದಾರೆ, ಇಲ್ಲಿ 7 ಜನ ವ್ಯಕ್ತಿಗಳಿದ್ದಾರೆ, ಡಿವೈಡೆಡ್ ಬೈ 7. ಈಗ ಇದನ್ನು ಕಡ್ತಾ ಹೊಡೆದರೆ 7 ಒಂದಲೇ 7 ಎರಡಲೇ 14, ಇಲ್ಲಿ 3 ಉಳೀತು, 7 ಐದಲೇ 35. ಅಂದರೆ ಸರಾಸರಿ ಎಷ್ಟು ಬಂತು ಇಲ್ಲಿ? ಆ್ಯಾವ್ರೇಜ್ ಎಷ್ಟು ಬಂತು ಇಲ್ಲಿ? 25. ಈಗ ಮೇಲ್ಗಡೆ ಕೊಟ್ಟಿರೋ ಕ್ವಶನ್ ಆಪ್ಷನ್ ಸಿ ಇದೆ ನೋಡಿರಿ, 25. ಈ ಥರ ಆ್ಯಾವ್ರೇಜ್ ಮಾಡಬೇಕು ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಕ್ವಶನ್ ಮೂವ್ ಆಗೋಣ. ನಾನು ಇವಾಗ ನಿಮಗೆ ಪ್ರತಿಯೊಂದು ಕ್ವಶನ್ನು ಪ್ರೀವಿಯಸ್ ಇಯರ್ ಬಂದು ಹೇಳ್ತಿದ್ದೀನಿ ಅಂತ ಹೇಳಿದೆ. ಇವಾಗ ಯಾವ ಚಾಪ್ಟ್ರಿಂದ ಬರುತ್ತೆ ಮೀನ್ಸ್ ಅದು ಪರ್ಸೆಂಟೇಜಿಂದ ಬರಲಿ ಅಥವಾ ಬಾಡ್ಮಸಿಂದ ಬರಲಿ ಅಥವಾ ಪ್ರಾಫಿಟ್ ಆ್ಯಂಡ್ ಲಾಸಿಂದ ಬರಲಿ, ಯಾವುದಿಂದ ಬಂದರೂ ಅಥವಾ ನಂಬರ್ ಸಿಸ್ಟಮಿಂದ ಬರಲಿ, ಎಲ್ಲಿಂದ ಬಂದರೂ ನಂದು ರಿಲೇಟೆಡ್ ಎಲ್ಲ ಏನಿರುತ್ತೆ ಅಂದರೆ GDಗೆ ಏನೇನು ಬೇಕಾಗುತ್ತೆ ಅದರ ಎಲ್ಲ ರಿಲೇಟೆಡು ಇದು ಒಂದು ಕ್ವಶನ್ ಸಾಲ್ವ್ ಮಾಡುವಾಗನೇ ಹೇಳಿಬಿಡ್ತೀನಿ. ಓಕೆ, ಇವಾಗ ನಮಗೆ ನೆಕ್ಸ್ಟ್ ಕ್ವಶನ್ ಏನಿದೆ ನೋಡಿರಿ. If 15% of a number is 120 then what will be the 180% of a number? ಇದನ್ನು ಕನ್ನಡದಲ್ಲಿ ಹೇಳಬೇಕಂದ್ರೆ ನಾನು ಮೇನಾಗಿ ಕನ್ನಡ ಸ್ಟೂಡೆಂಟಾಗಿ ತೆಗೆದಿರೋದು, ನಾನು ಕನ್ನಡ ಮೀಡಿಯಮೇ. ಅಂದರೆ 15% ಒಂದು ನಂಬರ್ನ 15% 120 ಆಗಿದ್ದರೆ ಅದೇ ನಂಬರನ್ನು 180% ಎಷ್ಟು ಅಂತ ಇಲ್ಲಿ ಅವರು ಕೇಳಿರೋದು. ಇದನ್ನು ಸಾಲ್ವ್ ಮಾಡೋಣ.
ಇಲ್ಲಿ ನೋಡಿ friends, 15% of a number ಅಂದ್ರೆ 15% ಆಫ್ ಎ ನಂಬರ್. ಯಾವ ನಂಬರ್ ನಮ್ಗೆ ಗೊತ್ತಿಲ್ಲ, ಅದು ಎಕ್ಸ್. ಅದ್ರನ್ನ 15% 120 ಅಂತೆ. ಅಂದ್ರೆ ನಮ್ಗೆ ಗೊತ್ತಿಲ್ಲದ ಯಾವುದೋ ಒಂದು ನಂಬರು ಅದರ 15% 120 ಆಗಿದ್ದರೆ ಅದೇ ನಂಬರಿನ 180% ಎಷ್ಟು? ಆ ನಂಬರ್ ನಾವು ಎಕ್ಸ್ ಅಂತ ಇಟ್ಕೊಂಡು, ಯಾವ ನಂಬರ್ ಅಂತ ಗೊತ್ತಿಲ್ಲ. ಇವಾಗ ಇಲ್ಲಿ ಸಾಲ್ವ್ ಮಾಡೋಣ ನೋಡಿರಿ. 15% ಅಂದರೆ ಏನಿಲ್ಲಿ ನಾವು ಪ್ರತಿಶತನ ತೆಗೆದು ಬಿಡೋಣ. ಪ್ರತಿಶತ ತೆಗೆದ್ರೆ ಏನಾಗುತ್ತೆ? Divide by 100. ಇದನ್ನು ನೋಟ್ ಮಾಡ್ಕೊಳ್ಳಿ ನೀವು. ಯಾವಾಗಲೂ ಏನೇ ಆಗಿರಲಿ, 4%, 5% ಏನಿರಲಿ, ಈ ಪ್ರತಿಶತನ ನಾವು ತೆಗಿಬೇಕಂದ್ರೆ ಕೆಳಗಡೆ 100 ಮಾಡಬೇಕು. Divided by 100, 4 divided by 100. ಇದು ಪ್ರತಿಶತ ತೆಗೆದೀವಿ ನಾವು. ಇವಾಗ 5% ತೆಗೆದ್ರೆ 5 divided by 100. So ಇವಾಗ ಸೇಮ್ ಆ್ಯಸ್ it is ಇದು ಕ್ವಶನ್ ಮಾಡೋಣ. ಇವಾಗ ಅವರು ಕೊಟ್ಟಿದ್ದಾರೆ ಫ್ರೆಂಡ್ಸ್, 15% of number. 15% ಅಂದರೆ ನಾವು 15%ನ ತೆಗೆದುಬಿಡೋಣ. ಪರ್ಸೆಂಟೇಜ್ ತೆಗೆದ್ರೆ ಏನಾಗುತ್ತೆ? 15 by 100. 15% of a number, ಗೊತ್ತಿಲ್ಲದ ನಂಬರ್ ಎಕ್ಸ್, ನಮ್ಗೆ ಗೊತ್ತಿಲ್ಲದ ಎಕ್ಸ್, ಅದರ 15% ಎಷ್ಟಿದೆ ಅಂತೆ? 120 ಇದೆ ಅಂತೆ. ಸೊ 15 ಬೈ 100. ಇದನ್ನು ನಾವು ಮಾಡಬೇಕಂದ್ರೆ ಕ್ಲಿಯರ್ ಡಿವೈಡ್ ಮಾಡಬೇಕು. ಕ್ಲಿಯರ್ ಡಿವೈಡ್ ಅಂದರೆ ಹೆಂಗೆ? ಇವಾಗ ನೋಡಿ, ಐದು ಮೂರಲೆ 15, ಐದು ಇಪ್ಪತ್ತಲೆ 100, ಕರೆಕ್ಟಾ? So 3 by 20 of x, 3 by 20 of x is equal to 120, ಓಕೆನಾ? ಇವಾಗ 3x is equal to ಈ 20ನಲ್ಲಿ ಡಿವೈಡ್ ಇದನ್ನು ಆ ಕಡೆ ಕಳಿಸೋಣ, ಇಂಟು ಆಗುತ್ತೆ. ಅಂದರೆ ನಿಮಗೆ ಗೊತ್ತಲ್ಲ, ಒಂದು ಸೈಡಿಂದ ಒಂದು ಸೈಡಿಗೆ ಕಳಿಸುವಾಗ ಸಿಂಬಲ್ ಚೇಂಜ್ ಆಗುತ್ತೆ. ಪ್ಲಸ್ ಇದ್ದರೆ ಮೈನಸ್ಸು, ಮೈನಸ್ ಇದ್ದರೆ ಪ್ಲಸ್. ಇಲ್ಲಿ ಡಿವೈಡ್ ಇದೆ, ಡಿವೈಡ್ ಆ ಕಡೆ ಇಂಟು ಆಗುತ್ತೆ. So 3x is equal to ಇಲ್ಲಿ ಏನಾಗುತ್ತೆ? 120 into 20. So x is equal to ಇಲ್ಲಿ ತ್ರೀ ಇಂಟಿದೆಲ್ಲ ಆ ಕಡೆ ಡಿವೈಡ್ ಆಗುತ್ತೆ. 120 into 20 divided by 3, ಓಕೆನಾ? ಸೊ ಫ್ರೆಂಡ್ಸ್, ತ್ರೀ ಮೂರು ಒಂದಲೇ ಮೂರು, ನಾಲ್ಕಲೆ 12, ಸೊನ್ನೆ, ಮೂರು ನಲ್ವತ್ತಲೆ 120. ಸೊ 40 20 ಎಷ್ಟಾಯಿತು? 40 ಗುಣಿಲೆ 20 ಎಷ್ಟಾಯಿತು? X is equal to 800. ಇವಾಗ ನಮಗೆ x is equal to 800 ಸಿಕ್ತು. ಅಂದರೆ ನಮಗೆ ಮೊದಲೇ ವ್ಯಾಲ್ಯೂ ಏನು? X equal to 800, ಎಕ್ಸಿನ ಬೆಲೆ 800 ಅಂತೆ ಸಿಕ್ಬಿಡ್ತು. ಸೊ ಫ್ರೆಂಡ್ಸ್, ಇಲ್ಲಿ x equal to 800 ಅಂತ ನಮಗೆ ಸಿಕ್ಕಿದೆ. ಸೊ ಇವಾಗ ಅವ್ರೇನು ಕೇಳಿದರು? ಅದೇ ನಂಬರ್ನ, ಅದೇ ಎಕ್ಸಿನ 180% ಎಷ್ಟಾಗುತ್ತೆ? ಮೇಲ್ಗಡೆ ಕ್ವಶನ್ ನೋಡ್ಬೋದು ನೀವು. What will be the 180% of that number? ಅಂದರೆ ಇದೇ ನಂಬರ್ನ 180%. ನಾನು ಹೇಳಿದೆ, ಪರ್ಸೆಂಟೇಜ್ ಕ್ಯಾನ್ಸಲ್ ಮಾಡಿದೆ ಏನು ಮಾಡಬೇಕು? ಡಿವೈಡೆಡ್ ಬೈ 100 ಮಾಡಬೇಕು. So 180 divided by 100, 180% of a number of a x. X ಇಡಂಗಿಲ್ಲ ಈಗ ನಾವು, ಯಾಕಂದರೆ x equal to 800 ಸಿಕ್ಕಿದೆ ನಮಗೆ. 180% of a 800, ಆ ನಂಬರ್ನ 180% ಎಷ್ಟಾಗುತ್ತೆ? ಸೊ 180 into 180 divided by 100 into 800. ಪ್ರತಿಶತ ತೆಗೆದು 100 ಇಟ್ಟಿವಿ, ಆ ನಂಬರ್ನ 800. ಸೊ ಇದನ್ನು ಸಾಲ್ವ್ ಮಾಡಿದ್ರೆ ಇವೆರಡು ಸೊನ್ನೆ ಹೋದವು, ಇವೆರಡು ಸೊನ್ನೆ ಹೋದವು. ಸೊ 180 ಇಂಟು 8 ಇದು ಎಷ್ಟಾಗುತ್ತೆ ನೋಡಿರಿ ನೀವು. 8 0 ಎರಡು ಮಲ್ಟಿಪ್ಲೈ ಮಾಡಿರಿ, 8 0 0, 8 ಎಂಟ್ಲೆ 64, ನಾಲ್ಕೈಲನೇ 6, 8 ಒಂದಲೇ 8, 8 6 14. ಸೊ 1440 ಬಂತು. ಇದು ಆಪ್ಷನಲ್ಲಿ ಮೇಲುಗಡೆ ಇದೆಯಾ? ಎಸ್, ಆಪ್ಷನ್ ಬಿ 1440 ಇದೆ. ಸೊ ಈ ಥರ ನೀವು ಇದನ್ನು ಸಾಲ್ವ್ ಮಾಡಬೇಕು. ಅಂದರೆ ನಾನು ಹೇಳೋದು ಎಷ್ಟೇ ಪ್ರತಿಶತ ಕೊಡಲಿ ಅವರು, 10%, 15%, ಇದನ್ನು ಪ್ರತಿಶತ ಸಾಲ್ವ್ ಮಾಡುವಾಗ ಪ್ರತಿಶತನ ತೆಗೆದು ಡಿವೈಡೆಡ್ ಬೈ 100 ಮಾಡಿ ಇಟ್ಕೋಬೇಕು. ಆವಾಗ ನಮಗೆ ಈಸಿ ಆಗುತ್ತೆ. ಸೊ ಪ್ರತಿಶತ 10 ಬೈ 100. ಸೊ 1 1 0, ಇದು 1 ಬೈ 10 ಆಗುತ್ತೆ. ಇದನ್ನು ಫ್ರ್ಯಾಕ್ಷನಲ್ಲಿ ಕನ್ವರ್ಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ಪ್ರತಿಶತ ಅಂದರೆ ಪರ್ಸೆಂಟೇಜ್ ಚಾಪ್ಟ್ರಲ್ಲಿ ನಾವು ನೆನ್ಪಿಡೋದು ಅಂಶಗಳು ಏನಂದರೆ, ನಾವು ಯಾವುದೇ ಒಂದು ಪ್ರತಿಶತ ಕೊಟ್ಟರೆ ನಾನು ಹೇಳೋದಲ್ಲ ನಿಮಗೆ, ಪ್ರತಿಶತನ ತೆಗೆದು ಡಿವೈಡೆಡ್ ಬೈ 100 ಮಾಡಬೇಕು, ಅದನ್ನು ಫ್ರ್ಯಾಕ್ಷನಲ್ಲಿ ಕನ್ವರ್ಟ್ ಮಾಡ್ಕೋಬೇಕು. ನಮಗೆ ಫ್ರ್ಯಾಕ್ಷನಲ್ಲಿ ಕನ್ವರ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಾವು ಲೆಕ್ಕವನ್ನು ಜಲ್ದಿ ಸಮಯದಲ್ಲಿ, ಅಂದರೆ ನಿಮ್ಗೆ ಗೊತ್ತಲ್ಲ SSC GDಯಲ್ಲಿ ಒಂದು ಕ್ವಶನ್ಗೆ ನಿಮಗೆ ಕೇವಲ 45 ಸೆಕೆಂಡ್ ಮಾತ್ರ ಸಿಗೋದು. ಆ 45 ಸೆಕೆಂಡಲ್ಲೇ ನೀವು ಇದನ್ನು ಸಾಲ್ವ್ ಮಾಡಬೇಕು. ಸೊ ಇವಾಗ ಇದನ್ನು ನೀವು ಇದನ್ನು ಮಾಡಿರೋ ಬೈಹಾರ್ಟ್ ಮಾಡ್ಕೊಂಡು ಹೋಗ್ಬೇಕು. 5% ಅಂದರೆ ಏನು, ಈ ಪರ್ಸೆಂಟೇಜ್ ತೆಗೆದ್ರೆ ಏನಾಗುತ್ತೆ, 5 by 100, 5 by 100, 5 1 ಜ 5 20 1 ಬೈ 20 ಆಗುತ್ತೆ ಇದ್ರ ಫ್ರ್ಯಾಕ್ಷನ್. ಇದನ್ನು ನೀವು ಬೈಹಾರ್ಟ್ ಮಾಡ್ಕೊಂಡು ಹೋಗ್ಬೇಕು. 10% ಅಂದರೆ 10 ಬೈ 100, 1 ಬೈ 10% ಅಂದರೆ 20% ಅಂದರೆ ಅದೇ ಥರ ಸೇಮ್ ರೀತಿ ಪ್ರತಿಶತ ತೆಗೆದು 20 ಬೈ 100 ಅಂದರೆ 1 ಬೈ 5 ಆಗುತ್ತೆ. ಅದೇ ಥರ 50% ಅಂದರೆ ಹಾಫ್ ಅಂತ ಗೊತ್ತಲ್ಲ ನಿಮಗೆ, ಅರ್ಧ, 50 ಬೈ 100 ಅಂದರೆ 1 ಬೈ 2 ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಒಂದು ಅಂಕೆ ಕೊಟ್ಟಿರ್ತಾರೆ, ಏನು ಅಂತಂದರೆ ಏನು, 4050% ತೆಗಿರಿ ಅಂತ ಕೊಟ್ಟಿರ್ತಾರೆ. ಅಂದರೆ ಅದನ್ನು ಹಾಫ್ ತೆಗಿಬೇಕು ನಾವು, ನಮ್ಗೆ ಗೊತ್ತಲ್ಲ. ಈಗ ನಿಮ್ಗೆ ಬಾಯ್ ಇಟ್ಟಿದ್ರೇನು ನೀವು ಕ್ಯಾಲ್ಕುಲೇಷನ್ ಮಾಡೋಂಗೆ ಇಲ್ಲ. 50% ಅಂದರೆ 1 ಬೈ 2 ನಿಮ್ಗೆ ಗೊತ್ತಿರುತ್ತೆ. ಸೊ ಆಲ್ರೆಡಿ ಹಾಫ್ ಅಂತ ನಿಮ್ಮ ಫ್ರ್ಯಾಕ್ಷನಲ್ಲಿ ಗೊತ್ತು, 4000 ಇತ್ತಲ್ಲ, ಅದರ ಹಾಫ್ ಮಾಡಿಬಿಡಿ. 1 ಬೈ 2 ಹಾಫ್ ಮಾಡಿದ್ರೆ ಎಷ್ಟಾಗಿದೆ, ಡೈರೆಕ್ಟ್ ಆನ್ಸರ್ ನೀವು 2000 ಇಡ್ಬೋದು ಈ ಥರ. ಫ್ರೆಂಡ್ಸ್, ನಾನು ಹೇಳ್ತಿರೋದನ್ನು ನಿಮಗೆಲ್ಲ ಅರ್ಥ ಆಗ್ತಿದೆ ಅನ್ಕೋತೀನಿ, ಏಕೆಂದರೆ ನನಗೆ ಅಷ್ಟು ಅಂದರೆ ಶುದ್ಧವಾದ ಕನ್ನಡ ಬರೋದಿಲ್ಲ, ನಾವೆಲ್ಲ ನಾರ್ತ್ ಕರ್ನಾಟಕ ಸೈಡು. ಆದರೂ ಹುಡುಗರಿಗೆ ನಿಮಗೆ ಅರ್ಥ ಆದರೆ ನನಗೆ ತುಂಬ ಸಂತೋಷ. ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ. ನೆಕ್ಸ್ಟ್ ಕ್ವಶನ್ ಏನಿದೆ, if m is to n equal to 9:6, then what is the value of m plus n, m minus n. ಇದು ಕ್ವಶನ್ ನಮಗೆ ರೇಷಿಯೋದಿದೆ, ಅಂದರೆ ಅನುಪಾತದಲ್ಲಿದೆ, ಕನ್ನಡದಲ್ಲಿ ಅನುಪಾತದಲ್ಲಿದೆ. ಅಂದರೆ A is to B equal to ನಾವು ರೇಷಿಯೋನ ಹೆಂಗೆ ಬರಿಬೋದು? ಓಕೆ ಫ್ರೆಂಡ್ಸ್, ರೇಷಿಯೋನ ನಾವು ಈ ಥರನೂ ಬರೀಬೋದು. ರೇಷಿಯೋನ ಈ ರೇಷಿಯೋ ತೆಗೆದು ಇದನ್ನು ಡಿವೈಡೆಡ್ ಬೈ ಬರಿಬೋದು. ಎ is to B ಇದ್ದರೆ ಅದನ್ನು ಎ ಬೈ ಬಿ ಅಂತ ಬರಿಬೋದು. ಅಥವಾ A by B equal to C by D ಅಂತಿದ್ದರೆ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್, ಡಿ ಈ ಕಡೆ ಹೋಗಿ ಬಿ ಈ ಕಡೆ ಹೋಗಿ, so AD equal to BC ಅಂತಲೂ ಬರಿಬೋದು. ಫ್ರೆಂಡ್ಸ್, ಇವಾಗ ಮೇಲುಗಡೆ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ m is to n equal to 9:6 ಅಂತ ಕೊಟ್ಟಿದ್ದಾರೆ. ಸೊ ಮುಂದ್ಗಡೆ ಅದನ್ನು ಸಾಲ್ವ್ ಮಾಡ್ಬೇಕು ನಾವು. ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ ನೋಡಿ, m plus n is to m minus n ಎಷ್ಟಾಗುತ್ತೆ ಅಂತ. ಇವಾಗ ನಾವು ಹೇಳ್ದಲ್ಲ, ಎ is to B ಇದನ್ನು ಎ ಬೈ ಬಿ ಅಂತ ಬರ್ಕೊಳ್ಬೋದು. ಅದೇ ರೀತಿ ಈ ಕೊಟ್ಟಿರೋ ಎಮ್ is to N ಕೊಟ್ಟಿದ್ದಾರೆ, 9:6ನ ನಾವು ಈ ಥರ ಬರ್ಕೊಳ್ಳೋಣ, m by n equal to 9 by 6 ಅಂತ ಬರ್ಕೊಳ್ಳೋಣ. ಇದನ್ನು ನಾವು ರೇಷಿಯೋ ಯಾವಾಗಲೂ ಒಂದು ನೋಟ್ ಮಾಡ್ಕೊಳ್ಳಿ, ರೇಷಿಯೋ ಯಾವಾಗಲೂ ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ಇರಬೇಕು. ರೇಷಿಯೋ ಯಾವಾಗಲೂ ಸ್ಟ್ಯಾಂಡರ್ಡ್ ಫಾರ್ಮ್. ಸ್ಟ್ಯಾಂಡರ್ಡ್ ಅಂದರೆ ಹೆಂಗೆ ಅಂದರೆ ಕಂಪ್ಲೀಟ್ ಡಿವೈಡೆಡ್ ಇರಬೇಕು. ಸೊ ಇವಲ್ಲಿ ಎಮ್ ಬೈ ಎನ್ ಇದನ್ನು 9/6 ಕಂಪ್ಲೀಟ್ ಡಿವೈಡ್ ಇದೇನು ಇಲ್ಲ, ಇದನ್ನು ಇನ್ನೂ ಡಿವೈಡ್ ಮಾಡ್ಬೋದು ನಾವು. ಅದು ಎದರಿಂದ? ಸೊ ಟೂ ಅಲ್ಲ, ತ್ರೀ ಅಲ್ಲ, ತ್ರೀಯಿಂದ ಮಾಡ್ಬೋದು. ಇವಾಗ ನೋಡಿ, ತ್ರೀ ಟೂ ಜಾ ಮೂರು ಎರಡಲಿ ಆರು, ಮೂರು ಮೂರಲಿ ಒಂಬತ್ತು. ಸೊ ಎಮ್ ಬೈ ಎನ್ ಇದನ್ನು ಇವಾಗ ನಾವು ಸ್ಟ್ಯಾಂಡರ್ಡ್ ಫಾರ್ಮ್ ಏನು ಮಾಡಬೇಕು? 3/2 ಅಂತ ಬರಿಬೋದು. ಎಮ್ ಬೈ ಎನ್ನ 3/2 ಅಂತಲೂ ಮಾಡ್ಬೋದು. ಸೊ ಇದರಿಂದ ನಮಗೆ ಏನು ಗೊತ್ತಾಗುತ್ತೆ? ಎಮ್ ಈಕ್ವಲ್ ಟು 3 ಬರುತ್ತೆ, ಎನ್ ಈಕ್ವಲ್ ಟು 2 ಬರುತ್ತೆ. ಸೊ ಈ ವ್ಯಾಲ್ಯೂಗಳನ್ನೇ ಇದನ್ನದಲ್ಲ ಎಮ್ ಈಕ್ವಲ್ ಟು 3 ಮತ್ತು ಎನ್ ಈಕ್ವಲ್ ಟು 2ನ ಈ ವ್ಯಾಲ್ಯೂನೇ ನಾನು ಮೇಲ್ಗಡೆ ಕೊಟ್ಟಿರೋಂಥ ಕ್ವಶನಲ್ಲಿ ಪುಟ್ ಮಾಡೋಣ. ಒಂದ್ಸಲಿ ಎಮ್ ಪ್ಲಸ್ ಎನ್ ಇಷ್ಟು ಎಮ್ ಮೈನಸ್ ಎನ್. ನಮಗೆ ಗೊತ್ತಿರುವ ನಮಗೆ ಎಮ್ ವ್ಯಾಲ್ಯೂ ಸಿಕ್ಕಿತ್ತಲ್ಲ, ಎಮ್ ವ್ಯಾಲ್ಯೂ 3 ಸಿಕ್ಕಿದೆ. ಸೊ ಎನ್ ವ್ಯಾಲ್ಯೂ 2 ಇದೆ. ಇದೇ ವ್ಯಾಲ್ಯೂನ ನಾವು ಇಲ್ಲಿ ಇಟ್ಟುಬಿಡೋಣ, ಪುಟ್ ಮಾಡೋಣ. ಎಮ್ ಪ್ಲಸ್ ಎಮ್ ವ್ಯಾಲ್ಯೂ 3 ಇದೆ, 3 ಪ್ಲಸ್ ಎನ್ ವ್ಯಾಲ್ಯೂ 2 ಇದೆ, 3 ಪ್ಲಸ್ 2 ಇಷ್ಟು 3 ಮೈನಸ್ 2. ಇದು ಏನಾಗುತ್ತೆ? 3 ಪ್ಲಸ್ 2 ಏನಾಗುತ್ತೆ ನಮಗೆ? 5 ಆಗುತ್ತೆ. ಓಕೆ, ಇಷ್ಟು 3 ಮೈನಸ್ 2 ಎಷ್ಟಾಗುತ್ತೆ? 1 ಆಗುತ್ತೆ. ಸೊ ನಮಗೆ ಫೈನಲ್ ರೇಷಿಯೋ ಏನು ಬಂತು? 5:1. ಇದು ಸ್ಟ್ಯಾಂಡರ್ಡ್ ಫಾರ್ಮಲ್ಲಿ ಇದೆಯಲ್ಲ, ಇನ್ನು ಯಾವ ಅಂಕಿಂತನೂ ಇದನ್ನು ಭಾಗ ಹೊಡೆಯೋಕ್ಕಾಗಲ್ಲ. ಸೊ 5:1 ಆಪ್ಷನಲ್ಲಿ ಮೇಲ್ಗಡೆ ಇದೆಯಾ? ಎಸ್, ಆಪ್ಷನ್ ಸಿ ಯಲ್ಲಿದೆ 5:1. ಈ ಥರ ರೇಷನ್ನ ಸಾಲ್ವ್ ಮಾಡಬೇಕು. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಕ್ವಶನ್ಗೆ ಮೂವ್ ಆಗೋಣ. ನಾನು ಹೇಳ್ತಿರೋ ಎಲ್ಲ ಕ್ವಶನ್ಗಳು ಇವೆಲ್ಲ ಪ್ರೀವಿಯಸ್ ಇಯರ್ ಬಂದಿದ್ದು. ಇವಾಗ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, 20 ಫೆಬ್ರವರಿ ಶಿಫ್ಟ್ 1 ಅಂತ ಪ್ರೀವಿಯಸ್ ಕ್ವಶನ್ ಹೇಳ್ತಿರ್ರಿ. ಈ next question, what is the value of, ಇಲ್ಲಿ ಬಾಡ್ಮಾಸ್ ಕ್ವಶನ್ ಇದೆ ನಿಮಗೆ. ಬಾಡ್ಮಾಸ್ ಅಂದರೆ ಏನು? ಫಸ್ಟ್ ಆಫ್ ಆಲ್ ಬಾಡ್ಮಾಸ್ ಅಂದರೆ ಏನು ನಾನು ಹೇಳ್ತೀನಿ ನಿಮಗೆ. ಇಲ್ಲಿ ಬಾಡ್ಮಾಸ್ ಅಂದರೆ ಮೊದಲು ಬಿ ಅಂದರೆ ಬ್ರ್ಯಾಕೆಟ್, ಓ ಅಂದರೆ ಆಫ್, ಡಿ ಅಂದರೆ ಡಿವಿಷನ್, ಎಮ್ ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಎಡಿಷನ್ ಮತ್ತು ಎಸ್ ಅಂದರೆ ಸಬ್ಸ್ಟ್ರಕ್ಷನ್. ಅಂದರೆ ನಾವು ಸಾಲ್ವ್ ಮಾಡುವಾಗ ಇದನ್ನು ನೆನಪಲ್ಲಿ ಇಟ್ಕೊಂಡಿರಬೇಕು. ಮೊದಲೇ ಬ್ರ್ಯಾಕೆಟಲ್ಲಿ ಇರೋದನ್ನ ಸಾಲ್ವ್ ಮಾಡಬೇಕು. ಆಮೇಲೆ ಆಫ್, ಆಫ್ ಅಂದರೆ ಇಲ್ಲಿ ಆಫ್ ಅಂದರೆ ಇಂಟು, ಅಂದರೆ ಇಂಟು ಮಾಡೇ ನಾವು ನೆಕ್ಸ್ಟ್ ಪ್ರೊಸೀಜರ್ನ ಶುರು ಮಾಡಬೇಕು. ಓಕೆ ಫ್ರೆಂಡ್ಸ್, ಈಗ ಅರ್ಥ ಆಯ್ತಲ್ಲ. ಬಿ ಅಂದರೆ ಬ್ರ್ಯಾಕೆಟ್, ಅಂದರೆ ಇವು ಮೂರು ಬ್ರ್ಯಾಕೆಟ್ ಕಾಣ್ತಿದೆಯಲ್ಲ ನಿಮಗೆ. ಮೊದಲೇ ಈ ಬ್ರ್ಯಾಕೆಟನ್ನು ಸಾಲ್ವ್ ಮಾಡ್ಕೋಬೇಕು ನಾವು, ನಂತರ ಈ ಬ್ರ್ಯಾಕೆಟ್, ಆ ನಂತರ ಈ ಬ್ರ್ಯಾಕೆಟನ್ನು ಸಾಲ್ವ್ ಮಾಡಬೇಕು. ಅಂದರೆ ಕೊಟ್ಟಿರುವಂಥ ಶ್ರೇಣಿಯಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಮೊದಲು ಬ್ರ್ಯಾಕೆಟಲ್ಲಿರೋದನ್ನು ಸಾಲ್ವ್ ಮಾಡಿ ನೆಕ್ಸ್ಟ್ ಆಫ್. ಆಫ್ ಅಂದರೆ ಏನು? ಎಲ್ಲಿ ಆಫ್ ಅಂದರೆ ಒಂದು ತಿಳ್ಕೊಂಡ್ಬಿಡಿ, ನೋಟ್ ಮಾಡ್ಕೊಂಡ್ಬಿಡಿ. ಆಫ್ ಅಂದರೆ ಎಲ್ಲಿ ಆಫ್ ಇರುತ್ತೆ ಅಲ್ಲಿ ನಾವು ಮಲ್ಟಿಪ್ಲೈ ಮಾಡಿಬಿಡ್ಬೇಕು. ಆಫ್ನ ತೆಗೆದುಬಿಟ್ಟು ಇಲ್ಲಿ ಇಂಟು ಮಾಡಿಬಿಡಬೇಕು. ನೆಕ್ಸ್ಟ್ ನಂತರ ಡಿ, ಡಿವಿಷನ್ ಅಂದರೆ ಭಾಗಾಕಾರ. ನೆಕ್ಸ್ಟ್ ಸರಣಿಯಲ್ಲಿ ಮಾಡುವಾಗ ನಾವು ಭಾಗಾಕಾರ ಮಾಡಬೇಕು, ಆನಂತರ ಗುಣಾಕಾರ, ಆನಂತರ ಕೂಡಿಸೋದು, ಆನಂತರ ಸಬ್ಸ್ಟ್ರಕ್ಷನ್. ನೀವು ಈ ವೇ ಇದನ್ನು ಫಾಲೋ ಮಾಡಿದಾಗ ಮಾತ್ರ ನಿಮಗೆ ಕರೆಕ್ಟ್ ಆನ್ಸರ್ ಬರ್ತದೆ, ಇಲ್ಲಾಂದರೆ ನಿಮಗೆ ತಪ್ಪಾದ ಆನ್ಸರ್ ಬರ್ತದೆ. ಬಾಡ್ಮಾಸ್ ರೂಲನ್ನು ಫಾಲೋ ಮಾಡಬೇಕು ನೀವು. ಇದನ್ನು ಫಾಲೋ ಮಾಡಿದಾಗ ಮಾತ್ರ ನಿಮಗೆ ಕರೆಕ್ಟ್ ಆನ್ಸರ್ ಬರ್ತದೆ. ಇವಾಗ ನಾನು ಹೇಳ್ಕೊಡ್ತೀನಿ, ಮೇಲುಗಡೆ ಪ್ರಶ್ನೆಯಲ್ಲಿ ಆಫ್ ಕೊಡೋದು ಅದನ್ನು ಹೆಂಗೆ ಸಾಲ್ವ್ ಮಾಡೋದನ್ನು ನಾನು ಇವಾಗ ಹೇಳ್ಕೊಡ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಮೇಲ್ಗಡೆ ಕೊಟ್ಟಿರುವಂಥ ಪ್ರಶ್ನೆಯನ್ನು ನಾನು ಇಲ್ಲಿ ನೋಟ್ ಡೌನ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸಾಲ್ವ್ ಮಾಡ್ಕೊತ ಹೋಗೋಣ. ಫಸ್ಟ್ ಸ್ಟೆಪ್ ಏನು ಮಾಡಬೇಕು? ನಾನು ನಿಮ್ಗೆ ಏನು ಹೇಳಿದೆ? ಮೊದಲು ಬ್ರ್ಯಾಕೆಟನ್ನು ಸಾಲ್ವ್ ಮಾಡಬೇಕು. ಈ ಬ್ರ್ಯಾಕೆಟನ್ನು ನಾವು ಮೊದಲು ಈ ಬ್ರ್ಯಾಕೆಟನ್ನು ಸಾಲ್ವ್ ಮಾಡಬೇಕು. ಈ ಬ್ರ್ಯಾಕೆಟನ್ನು ಸಾಲ್ವ್ ಮಾಡ್ಕೊಂಡಾಗೆ ಇದನ್ನು ಆ್ಯಸ್ it ಈಸೇ ಬರ್ಕೊಳ್ಳೋಣ. ಆ್ಯಸ್ it ಈಸೇ ಬರ್ಕೊಂಡು ಈ ಬ್ರ್ಯಾಕೆಟಲ್ಲಿ ನಾನು ನಿಮ್ಗೆ ಹೇಳಿದೆ ಆಫ್ ಇದ್ದಲ್ಲಿ ಇಂಟು ಮಾಡಬೇಕಂತ. ಆಫ್ ತೆಗೆದು ನಾನು ಇವೆರಡನ್ನ ಗುಣಿಸಿದೆ. ಮೊದಲೇ ಬಾಡ್ಮಾಸ್ ಅಂದರೆ ಬ್ರ್ಯಾಕೆಟ್ ಆದ ನಂತರ ಆಫ್ ಬರುತ್ತೆ. ಮೊದಲು ಆಫ್ನ ಸಾಲ್ವ್ ಮಾಡ್ಕೋಬೇಕು ನಾವು. 96 ಇಂಟು 2 ಮಾಡಿದ್ರೆ 192 ಬರುತ್ತೆ. ಸೊ 192 ಇದು ಆ್ಯಸ್ it is ಮತ್ತು ಏನಿತ್ತು ಅದೇ ಭಾಗಾಕಾರ 24 ಇಟ್ಬಿಟ್ಟಿನಿ. ಆನಂತರ ನಾವು ಏನು ಸಾಲ್ವ್ ಮಾಡಬೇಕು? ಆವಾಗ ಭಾಗಾಕಾರ ಮಾಡಬೇಕು ಮೊದಲು. ಇನ್ನೂ ಬ್ರ್ಯಾಕೆಟಲ್ಲೇ ಇದ್ದೀವಿ ನಾವು, ಬ್ರ್ಯಾಕೆಟ್ ಇನ್ನೂ ಸಾಲ್ವ್ ಆಗಿಲ್ಲ. ಇದು ಬ್ರ್ಯಾಕೆಟ್ ಇತ್ತಲ್ಲ, ಈ ಬ್ರ್ಯಾಕೆಟಲ್ಲಿ ಇದು ಈ ಬ್ರ್ಯಾಕೆಟ್ ಸಾಲ್ವ್ ಮಾಡಬೇಕು ನಾವು. ನೆಕ್ಸ್ಟ್ ಆ್ಯಸ್ it is ಮತ್ತೆ ಅದೇ ಬರ್ಕೊಳ್ಳುತ್ತೀನಿ. ಇದನ್ನು ಆಫ್ನ ಹಂಗೆ ಮಾಡ್ಕೊಡ್ತೀನಿ, ನಂತರ ಸಾಲ್ವ್ ಮಾಡ್ತೀನಿ. ಇವಾಗ 192 ಡಿವೈಡೆಡ್ ಬೈ 4 ಎಷ್ಟಾಗುತ್ತೆ? 24 1 ಜ 24 8 ಜ 8 ಬರುತ್ತೆ ಇಲ್ಲಿ. ಸೊ ಈ ಬ್ರ್ಯಾಕೆಟನ್ನು ಕಂಪ್ಲೀಟ್ ಸಾಲ್ವ್ ಮಾಡ್ಕೊಂಡಿವಿ ನಾವು. ಇವಾಗ ನೆಕ್ಸ್ಟ್ ಮತ್ತೆ ಆಫ್ ಮಾಡ್ಕೋಬೇಕು. As it is 41 into as it is bracket ಇದು, ಇದನ್ನು ಆಫ್, ಈ ಆಫ್ನ ತೆಗೆದು ನಾನು ಇಲ್ಲಿ ಮತ್ತೆ ಇಂಟು ಮಾಡಬೇಕಾಗುತ್ತೆ. ಇದು ಬ್ರ್ಯಾಕೆಟ್ ಆಲ್ರೆಡಿ ಸಾಲ್ವ್ ಆಗುತ್ತೆ. ಇದು ಬ್ರ್ಯಾಕೆಟು ಸಾಲ್ವ್ ಆಗಿದೈತಿ ಇವಾಗ ಆಲ್ರೆಡಿ. 8 ಉಳಿತಿಲ್ಲ, 24 ಎಂಟ್ಲೆ 192. ಸೊ ಇವಾಗ 41 ಇಂಟು ಇದನ್ನು ಆಫ್ ತೆಗೆದಿನಿ, ಇವೆರಡನ್ನ ಮಲ್ಟಿಪ್ಲೈ ಮಾಡಿದರೆ 144 ಬರುತ್ತೆ. ಸೊ 41 into 144 divided by 8. ಇವಾಗ ನಮಗೆ ರೂಲ್ಸ್ ಬಾಡ್ಮಾಸ್ ಪ್ರಕಾರ ಮೊದಲು ಬಿ ಹೋಯ್ತು, ಬ್ರ್ಯಾಕೆಟ್ ಇತ್ತು, ಆಫ್ ಹೋಯ್ತು. ಇವಾಗ ಡಿವಿಷನ್ ನೋಡೋಕೆ ಇಲ್ಲಿ ಡಿವಿಷನ್ ಐತಿ. 144 divided by 8, 144 divided by 8 ಆಗುತ್ತೆ. 8 1 ಜ 8 1 ಜ 8 1 ಜ 8 ಅಂದರೆ 8 ಒಂದಲೇ 8, ಇಲ್ಲಿ 6 ಉಳಿತು. 14 ಅಲ್ಲ 64. ಸೊ 8 ಎಂಟ್ಲೆ 60, 18 ಉಳಿತು. ಸೊ 41 ಇಂಟು 18 ಉಳಿತು ನಮಗೆ. ಸೊ 41 ಇಂಟು 18 ಎಷ್ಟು ಬರುತ್ತೆ ನಮಗೆ? ಫೈನಲಿ 738 ಬರುತ್ತೆ. ಈ ಥರ ನಾವು ಬಾಡ್ಮಾಸ್ ಲೆಕ್ಕನ್ನು ಸಾಲ್ವ್ ಮಾಡಬೇಕು. ಸೊ 738 ಆಪ್ಷನ್ ಮೇಲ್ಗಡೆಯಲ್ಲಿ 738 ಆಪ್ಷನ್ ಬಿ ಕೊಟ್ಟಿದೆ. ಫ್ರೆಂಡ್ಸ್, ನಿಮಗೆ ಇವಾಗ ಬಾಡ್ಮಾಸ್ ಹೇಳ್ಕೊಟ್ಟಲ್ಲ, ಸೊ ಅದೇ ಥರ ನೀವು ಇವಾಗ ಇನ್ನೊಂದು ಬಾಡ್ಮಾಸ್ ಇಲ್ಲಿ ಪ್ರಶ್ನೆಗಳಿವೆ, ಇದನ್ನು ನೀವು ಟ್ರೈ ಮಾಡ್ಬೋದು. ಇದನ್ನು ನೀವು ಸಾಲ್ವ್ ಮಾಡಿ, ಗೊತ್ತಾಗಲಿಲ್ಲ ಅಂದರೆ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಮತ್ತೆ ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಮೇಲ್ಗಡೆ ಕೊಟ್ಟಿರೋ ಪ್ರಶ್ನೆಯನ್ನು ಗಮನಿಸಿ. Which of the following number is divisible by 4? ಅಂದರೆ ಕೊಟ್ಟಿರುವಂಥ ಸಂಖ್ಯೆಗಳಲ್ಲಿ ಯಾವುದು ನಾಲ್ಕರಿಂದ ಭಾಗ ಹೋಗುತ್ತದೆ? ಇನ್ನೊಮ್ಮೆ ಹೇಳುತ್ತೇನೆ, ಯಾವುದು ನಾಲ್ಕರಿಂದ ಭಾಗ ಹೋಗುತ್ತದೆ? ಫ್ರೆಂಡ್ಸ್, ಇಲ್ಲಿ ಇದು ಕ್ವಶನ್ ಕಂಪಲ್ಸರಿ ಎವ್ರಿ ಶಿಫ್ಟಲ್ಲಿ ಇದು ಬಂದೇ ಬರುತ್ತೆ. 1 ಮಾರ್ಕ್ಸ್ ಫಿಕ್ಸ್ ಈ ಕ್ವಶನಿಂದ. ಅಂದರೆ ಡಿವಿಸಿಬಿಲಿಟಿ ರೂಲ್ ಅಂತ ಕರೀತೆ ಇದರಿಂದ. ಈ ಡಿವಿಸಿಬಿಲಿಟಿ ರೂಲ್ ಅಂದರೆ 1 ಟು 10 ಎಲ್ಲ ಸಂಖ್ಯೆಯ ಡಿವಿಸಿಬಿಲಿಟಿ ರೂಲ್, ಭಾಗಾಕಾರದ ಒಂದು ವಿಧಾನ ನಿಮಗೆ ಗೊತ್ತಿದ್ದರೆ ನೀವು ಆರಾಮಾಗಿ ಒಂದು ಮಾರ್ಕ್ಸನ್ನು ತಗೊಳ್ಳಬಹುದು. ಇಲ್ಲಿ ನಾನು ಎಲ್ಲ ಸಂಖ್ಯೆದ ಡಿವಿಸಿಬಿಲಿಟಿ ರೂಲನ್ನು ಬರೆದಿದ್ದೇನೆ. ಇದು ತುಂಬ ಇಂಪಾರ್ಟೆಂಟು. ಫ್ರೆಂಡ್ಸ್, ಮೊದಲಿಗೆ 2, 4 ಮತ್ತು 8ರ ಡಿವಿಸಿಬಿಲಿಟಿ ರೂಲನ್ನು ನೋಡಿಕೊಳ್ಳೋಣ. ಇದು ನಿಮಗೆ ಗೊತ್ತಿದ್ದರೆ ನೀವು ಕೇವಲ ಕೇವಲ 2ರಿಂದ 3 ಸೆಕೆಂಡಲ್ಲಿ ಮಾತ್ರ ಈ ಪ್ರಶ್ನೆಯನ್ನು ಉತ್ತರಿಸಬಹುದು. ಇವಾಗ ನೋಡಿ, 2, 2ರ ಸ್ಕ್ವೇರ್ 4 ಆಗುತ್ತೆ ಮತ್ತು 2ರ ಕ್ಯೂಬ್ ಅಂದರೆ 2 to the power 3 8 ಆಗುತ್ತೆ. 2ರ ಡಿವಿಸಿಬಿಲಿಟಿ ರೂಲ್ ಏನಂದರೆ, ಓದ್ತೀನಿ ನೋಡಿ.
ಗಮನಿಸಿ, ಕೊಟ್ಟಿರುವ ಸಂಖ್ಯೆಯ ಕೊನೆಯ ಅಂಕಿ ಎರಡರಿಂದ ಭಾಗ ಹೋಗಿದರೆ ಪೂರ್ಣ ಸಂಖ್ಯೆಯು ಕೂಡ ಎರಡರಿಂದ ಭಾಗ ಹೋಗುತ್ತದೆ. ಇದರ ತಾತ್ಪರ್ಯ ಉದಾಹರಣೆ ನೋಡಿ. ಈ ಕೊಟ್ಟಿರುವಂಥ ಯಾವುದೇ ಸಂಖ್ಯೆ ಇಲ್ಲಿ ಏನು ಕೊಟ್ಟಿದ್ರೆ ಕೊನೆಯ ಅಂಕಿ, ಕೊನೆಯ ಅಂಕಿ ಇಲ್ಲಿ ಯಾವುದಿದೆ ಅಂದರೆ 8. ಇದು ಎರಡರಿಂದ ಭಾಗ ಹೋಗಿದರೆ ಇದು ಪೂರ್ಣ ಸಂಖ್ಯೆ. ಇದು ಎಷ್ಟೈತಲ್ಲ, 9 ಕೋಟಿ 97 ಕೋಟಿ 57 ಸಾವಿರ ಸಮಥಿಂಗ್ ಎಷ್ಟೇ ಇರ್ಬೋದು. ಇದು ಪೂರ್ಣ ಅಂಕಿ ಎರಡರಿಂದ ಭಾಗುತ್ತದೆ. ಕೊನೆಯ ಅಂಕಿ ಎರಡು, ಕೊನೆಯ ಅಂಕಿ ಯಾವುದೈತಿ ಇಲ್ಲಿ ನೀವು ನೋಡ್ಬೋದು 8 ಐತಿ. 8 ಎರಡರಿಂದ ಭಾಗ ಹೋಗುತ್ತದೆ ಅಲ್ಲ, ಹೌದು, 2 ಒಂದಲೇ 2 ನಾಲ್ಕಲೆ ಹೋಗುತ್ತೆ. ಸೊ ನೀವು ಇದನ್ನು ಪೂರ್ಣ ಅಂಕಿಯನ್ನು ಭಾಗಾಕಾರ ಮಾಡಿ ಬೇಕಾದ್ರೆ ನೋಡ್ಬೋದು, ಪೂರ್ಣ ಅಂಕೆ ಕೂಡ ಎರಡರಿಂದ ಭಾಗ ಹೋಗುತ್ತದೆ. ಅದೇ ಸೆಕೆಂಡ್ ಆಪ್ಷನ್ ನೋಡಿ, ಎರಡನೇ ಉದಾಹರಣೆ. ಇಲ್ಲಿ ಕೊಟ್ಟಿರೋ ಅಂಕಿ ಅಂತ ಕೊನೆಯ ಅಂಕಿ 5 ಇದೆ. 5 ಎರಡರಲ್ಲಿಂದ ಭಾಗ ಹೋಗುತ್ತದೆ ಇಲ್ಲ, ಹಾಗಾದರೆ ಪೂರ್ಣ ಅಂಕಿಯು ಕೂಡ ಎರಡರಿಂದ ಭಾಗ ಹೋಗೋದಿಲ್ಲ. ಬೇಕಾದರೆ ನೀವು ಸಪ್ರೇಟ್ ಭಾಗಾಕಾರ ನೋಡಿ ಇಲ್ಲಿ ಮಾಡಬಹುದು. ಅದೇ ಥರ 4ರ ಡಿವಿಸಿಬಿಲಿಟಿ ರೂಲ್ ಏನು ಹೇಳುತ್ತಂದರೆ ಕೊಟ್ಟಿರುವ ಸಂಖ್ಯೆ ಕೊನೆಯ 2 ಅಂಕಿಗಳು 4ರಿಂದ ಭಾಗ ಹೋದರೆ ಕೊಟ್ಟಿರುವ ಪೂರ್ಣ ಸಂಖ್ಯೆಯು ಕೂಡ ಭಾಗ 4ರಿಂದ ಭಾಗ ಹೋಗುವುದು. ಇಲ್ಲಿ ಎರಡು ನೋಡುವಾಗ ಎರಡರ ಡಿವಿಸಿಬಿಲಿಟಿ ರೂಲ್ ಇತ್ತು ಕೊನೆಯ ಒಂದು ಅಂಕಿ, ನಾಲ್ಕರ ಡಿವಿಸಿಬಿಲಿಟಿ ರೂಲು ಕೊನೆಯ ಎರಡು ಅಂಕಿಗಳು ಭಾಗ. ಸೊ ಇಲ್ಲಿ ಉದಾಹರಣೆ ನೋಡ್ಬೋದು, ಇದು ಎಷ್ಟೋ ಅಂಕಿ ಐತಿ, ಹೋಗ್ಲಿ ಬಿಡಿ, 4 ಕೋಟಿ 79 ಲಕ್ಷದ 19 ಎಷ್ಟೋ ಐತಿ ಇರಲಿ. ಇದರಲ್ಲಿ ಕೊನೆ ಎರಡು ಅಂಕಿ, ಕೊನೆ ಎರಡು ಐತಿ 28 ಐತಿ. ಸೊ 28 4ರಿಂದ ಭಾಗ ಹೋಗುತ್ತದಿಲ್ಲೋ ನಾವು ನೋಡಬೇಕು ಅಷ್ಟೇ. 28 4 7 28 ಸೊ ಹೋಗುತ್ತೆ. ಹಾಗಾದರೆ ಇದು ಪೂರ್ಣ ಸಂಖ್ಯೆಯು ಕೂಡ 4ರಿಂದ ಭಾಗ ಹೋಗುತ್ತದೆ. ಬೇಕಾದರೆ ನೀವು ಇಲ್ಲಿ ಭಾಗಾಕಾರ ಮಾಡಿ ನೋಡ್ಬೋದು. ಅದೇ ರೀತಿ ಆಪ್ಷನ್ ಬಿ ನೋಡ್ಬೋದು, ಇದು 75 4ರಿಂದ ಭಾಗ ಹೋಗೋದಿಲ್ಲ, ಸೊ ಪೂರ್ಣ ಅಂಕೆ 4ರಿಂದ ಭಾಗ ಹೋಗೋದಿಲ್ಲ. ಅದೇ ರೀತಿ 8 2 ಎರಡರ ಕ್ಯೂಬೆ 8 ಆಗುತ್ತೆ. ಸೊ 8ರದ್ದು ಸೇಮ್, ಆದರೆ ಇಲ್ಲಿ ಕೊಟ್ಟಿರೋ ಸಂಖ್ಯೆ ಕೊನೆಯ 3 ಅಂಕಿಗಳು ನೋಡ್ಕೋಬೇಕು ನಾವು. ಕೊನೆಯ 3 ಅಂಕಿಗಳು 8ರಿಂದ ಭಾಗ ಹೋದರೆ ಅದು ಪೂರ್ಣ ಸಂಖ್ಯೆ ಕೂಡ 8ರಿಂದ ಭಾಗ ಹೋಗುವುದು. ಸೊ ಕೊಟ್ಟಿರೋ ಇಲ್ಲಿ ಅಂಕಿಯಲ್ಲಿ ಇದು ಏನು ಆಯ್ತಲ್ಲ, ಸೊ 39 ಕೋಟಿ 76 ಲಕ್ಷದ ಎಷ್ಟೋ ಸಮಥಿಂಗ್ ಐತಲ್ಲ, ಬಿಡಿ 10 100 ಸಾವಿರ ಸಾವಿರ ಲಕ್ಷ 10 ಲಕ್ಷ. ಸೊ ಇದೈತಿ 39,76,784 ಐತಿ. ಸೊ ಕೊಟ್ಟಿರೋ ಕೊನೆಯ 3 ಅಂಕಿಗಳು 784. ಇದು ಜಸ್ಟ್ 784 ಮಾತ್ರ 8ರಿಂದ ಭಾಗ ಹೋಗುತ್ತಲ್ಲ ನೋಡ್ಬೇಕು ನಾವು. ಸೊ 784 ಡಿವೈಡೆಡ್ ಬೈ 8 ಅಂದರೆ 784 ಭಾಗಿಲೆ 8 ಮಾಡಿ ನೋಡೋಣ. 8 9 72, ಇಲ್ಲ 6 ಉಳಿತು 64 ಆಗುತ್ತೆ, 8 8 64. ಸೊ ಇದು ಕೊನೆ 3 ಅಂಕಿ 8ರಿಂದ ಹೋಗುತ್ತೆ. ಹಾಗಾದರೆ ಈ ಪೂರ್ಣ ಸಂಖ್ಯೆಯು ಕೂಡ 8ರಿಂದ ಭಾಗ ಹೋಗುತ್ತದೆ. ಬೇಕಾದರೆ ನೀವು ಭಾಗವಹಿಸಿ ನೋಡಬಹುದು. ಇದು ಡಿವಿಸಿಬಿಲಿಟಿ ರೂಲ್ ಇದು ಎದಕ್ಕಿರುತ್ತೆ ಅಂದರೆ ನೀವು ಕೇವಲ 2ರಿಂದ 3 ಸೆಕೆಂಡಲ್ಲಿ ಮಾತ್ರ ನಿಮ್ಮ ಪ್ರಶ್ನೆಗೆ ಆನ್ಸರ್ ನೀಡಬಹುದು ಫ್ರೆಂಡ್ಸ್. ಅದೇ ರೀತಿ ಸೇಮ್ 5 ಕೂಡ ಹಾಗೆ ಬರುತ್ತೆ. 5 5 ಸ್ಕ್ವೇರ್ದು 25, 5 cube 125. So 5 divisibility rule ಕೂಡ ಸೇಮ್, ಕೊಟ್ಟಿರೋ ಸಂಖ್ಯೆಯ ಕೊನೆಯ ಅಂಕಿ ನೋಡ್ಕೊಳ್ಬೇಕು. ಕೊನೆಯ ಅಂಕಿ 5ರಿಂದ ಭಾಗ ಹೋದರೆ ಪೂರ್ಣ ಸಂಖ್ಯೆ 5ರಿಂದ ಹೋಗುತ್ತೆ. ಸೊ ಇಲ್ಲಿ ಆಪ್ಷನ್ ಇಲ್ಲಿ ಉದಾಹರಣೆ ನೋಡಬೇಕಾದ್ರೆ ಸಮಥಿಂಗ್ ಎಷ್ಟೇ ಐತಿ, 7,86,785 ಐತಿ. ಸೊ ಇಲ್ಲಿ ಕೊಟ್ಟಿರುವಂಥ ಕೊನೆಯ ಅಂಕಿ, ಕೊನೆ 5 ಅಂಕಿ 5ರಿಂದ ಹೋಗುತ್ತೆ. ಸೊ ಇದು ಪೂರ್ಣ ಅಂಕಿ ಕೂಡ 5ರಿಂದ ಹೋಗುತ್ತೆ. ಹಾಗೆ ಕೆಳಗಡೆಯಲ್ಲಿ ಬಿ ನೋಡಿದರೆ ಕೊಟ್ಟರು ಕೊನೆಯ ಅಂಕಿ 5ರಿಂದ ಹೋಗೋದಿಲ್ಲ. ಸೊ ಇದು ಕಂಪ್ಲೀಟ್ ಸಂಖ್ಯೆ ಇದರಿಂದ ಹೋಗೋದಿಲ್ಲ. ಅದೇ ರೀತಿ 25ರ ಡಿವಿಸಿಬಿಲಿಟಿ ರೂಲ್ ಕೂಡ ಕೊಟ್ಟಿರುವಂಥ ಕೊನೆ ಎರಡು ಅಂಕಿ ನೋಡ್ಕೋಬೇಕು. ಎರಡು ಅಂಕಿ ಇದು 75 25ರಿಂದ ಹೋಗುತ್ತೆ. ಸೊ ಪೂರ್ಣ ಸಂಖ್ಯೆಯು 25ರಿಂದ ಹೋಗುತ್ತೆ. ಇದು ಕೊನೆ ಎರಡು ಅಂಕಿ 25ರಿಂದ ಹೋಗೋದಿಲ್ಲ. ಸೊ ಪೂರ್ಣ ಸಂಖ್ಯೆ 25ರಿಂದ ಹೋಗೋದಿಲ್ಲ. ಹಾಗೆ 125 ಕೂಡ ಕೊಟ್ಟಿರುವಂಥ ಕೊನೆ ಮೂರು ಅಂಕಿ 125 ಗುಣಿಲೆ 4 ಮಾಡಿದ್ರೆ 500 ಆಗುತ್ತೆ. ಸೊ ಇದು ಕೊಟ್ಟಿರುವಂಥ ಪೂರ್ಣ ಅಂಕಿಯು ಕೂಡ 125ರಿಂದ ಹೋಗುತ್ತೆ. ಇಲ್ಲಿ ಕೆಳಗೆ ನೋಡಿದ್ರೆ 236 125ರಿಂದ ಹೋಗೋದಿಲ್ಲ. ಸೊ ಕೊಟ್ಟಿರುವಂಥ ಪೂರ್ಣ ಅಂಕಿಯು 120ರಿಂದ ಹೋಗೋದಿಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ಡಿವಿಸಿಬಿಲಿಟಿ ರೂಲು ನೀವು ಎಲ್ಲ ಸಂಖ್ಯೆ ಡಿವಿಸಿಬಿಲಿಟಿ ರೂಲ್, ಎಲ್ಲ ಅಂಕಿಯ 1ರಿಂದ 9ರ ಎಲ್ಲ ಅಂಕಿಯ ಡಿವಿಸಿಬಿಲಿಟಿ ರೂಲ್ ನಿಮ್ಗೆ ಗೊತ್ತಿದ್ದರೆ ನೀವು 2 ಮಾರ್ಕ್ಸ್ ಫಿಕ್ಸ್ ಅಂದ್ಕೊಳ್ಳಿ ನೀವು SSC GDಯಲ್ಲಿ. ಫ್ರೆಂಡ್ಸ್, ಈಗ ಉಳಿದಿರೋ ಅಂಕೆಗಳು 3 ಮತ್ತು 9. ಇಲ್ಲಿ ನೋಡಿ, 3ರ ಡಿವಿಸಿಬಿಲಿಟಿ ರೂಲ್ ಏನು ಹೇಳುತ್ತೆ ಅಂದರೆ ತುಂಬ ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್, ತುಂಬ ತುಂಬ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟ್ ಇದು. ಕೊಟ್ಟಿರುವಂಥ ಸಂಖ್ಯೆಯಲ್ಲಿನ ಒಟ್ಟು ಅಂಕಿಗಳ ಮೊತ್ತ 3ರಿಂದ ಭಾಗವಾದರೆ ಅದು ಪೂರ್ಣ ಸಂಖ್ಯೆಯು ಕೂಡ 3ರಿಂದ ಭಾಗವಾಗುತ್ತದೆ. 9ರದ್ದು ಕೂಡ ಒಂದೇ ಥರ ಸೇಮ್, 9ರದ್ದು ಕೂಡ ಸೇಮ್ ಇರ್ಬೋದು. ಏನು ಹೇಳ್ಬೋದು? ಕೊಟ್ಟಿರೋ ಸಂಖ್ಯೆಯ ಒಟ್ಟು ಅಂಕಿಗಳ ಮೊತ್ತ 9ರಿಂದ ಭಾಗವಾದರೆ ಅದು ಪೂರ್ಣ ಸಂಖ್ಯೆಯು ಕೂಡ 9ರಿಂದ ಭಾಗವಾಗುತ್ತದೆ. ಫ್ರೆಂಡ್ಸ್, ಇಲ್ಲಿ ಉದಾಹರಣೆ ನೋಡಬೇಕಾದ್ರೆ 78956 ಸಮಥಿಂಗ್ ಐತಿ, ಅಂದರೆ 7,89,561 ಐತಿ. ಇದು ನಮಗೆ 3ರಿಂದ ಭಾಗ ಹೋಗುತ್ತೆ ಇಲ್ಲ ಅಂತ ನಿಮಗೆ ಪ್ರಶ್ನೆ ಕೇಳಿದಾಗ ನೀವು ಇದನ್ನು ಭಾಗ ಮಾಡ್ಕೊತ ಕೂತರೆ ತುಂಬ ಸಮಯ ವ್ಯರ್ಥ ಆಗುತ್ತೆ. ಸೊ ಇಲ್ಲಿ ನಮಗೆ ಏನೈತಿ ಡಿವಿಸಿಬಿಲಿಟಿ ರೂಲು? ಕೊಟ್ಟಿರೋ ಸಂಖ್ಯೆಯನ್ನು ಒಟ್ಟು ಅಂಕಿಗಳ ಮೊತ್ತ 3ರಿಂದ ಭಾಗ, ಒಟ್ಟು ಅಂಕಿಗಳ ಮೊತ್ತ ಎಲ್ಲ ಮೊತ್ತ ಮಾಡಿಬಿಡಿ. 7 + 8 + 9 + 5 + 6 + 1 ಮಾಡಿದ್ರೆ 7 + 8 15, 15 9 24, 24 5 29, 29 6 35, 35 + 1 36. ಸೊ ಒಟ್ಟು ಮೊತ್ತ ಮಾಡಿದಾಗ 36 ಬರುತ್ತೆ. 36 3ರಿಂದ ಭಾಗ ಹೋಗುತ್ತೆ. ಸೊ ಹಾಗಾದರೆ ಕೊಟ್ಟಂಥ ಪೂರ್ಣಾಂಕ 3ರಿಂದ ಭಾಗ ಹೋಗುತ್ತೆ. ಅದೇ ರೀತಿ ಇದನ್ನು ಆ್ಯಡ್ ಮಾಡಿದಾಗ ಇದು ಭಾಗ ಹೋಗೋದಿಲ್ಲ 3ರಿಂದ. ಸೊ ಹಾಗಾಗಿ ಇದು ಹೋಗೋದಿಲ್ಲ. 9ರದ್ದು ಕೂಡ ಇದೇ ಥರ. ಅದೇ ರೀತಿ ಫ್ರೆಂಡ್ಸ್, ಇಲ್ಲಿ 6ರ ಕೊನೆ ಉಳಿದಿರೋ ಸಂಖ್ಯೆ ನಮ್ಮದು 6. 6ರ ಭಾಗಾಕಾರ ನಿಯಮ ಅಂದರೆ ಕೊಟ್ಟಿರುವ ಸಂಖ್ಯೆಯು 2 ಮತ್ತು 3ರಿಂದ 2ರಿಂದ ಭಾಗ ಹೋದರೆ ಅದು ಪೂರ್ಣ ಸಂಖ್ಯೆಯು 6ರಿಂದ ಭಾಗ ಹೋಗುತ್ತದೆ. ಫ್ರೆಂಡ್ಸ್, ಈಗ ನಮಗೆ ಇರುವಂಥ ಪ್ರಶ್ನೆ ನಾವು ನೋಡೋಣ. Which of the following number divisible 4 ಅಂತ, 4ರಿಂದ ಯಾವ್ದು ಭಾಗ ಹೋಗುತ್ತೆ ಅಂತ. ಸೊ 4ರ ಡಿವಿಸಿಬಿಲಿಟಿ ರೂಲ್ ನಿಮಗೆ ಹೇಳಿದೆ ಏನಂದರೆ ಕೊಟ್ಟಿರುವಂಥ ಕೊನೆ ಎರಡು ಅಕ್ಷರಗಳು 4ರಿಂದ ಭಾಗ ಹೋದರೆ ಅದು ಪೂರ್ಣ ಸಂಖ್ಯೆಯು 4ರಿಂದ ಭಾಗ ಹೋಗುತ್ತದೆ. ಇಲ್ಲಿ ಆಪ್ಷನ್ ಎ ಚೆಕ್ ಮಾಡೋಣ, 7846. ಸೊ ಕೊನೆಯ ಎರಡು ಅಂಕೆ 46 4ರಿಂದ ಹೋಗೋದಿಲ್ಲ. ಎರಡನೇ ಆಪ್ಷನ್ ಕೊನೆಯ ಎರಡು ಅಂಕೆ 70 4ರಿಂದ ಭಾಗ ಹೋಗೋದಿಲ್ಲ. ಕೊನೆಯ ಎರಡು ಅಂಕೆ 82 ಇದು ಕೂಡ 4ರಿಂದ ಭಾಗ ಹೋಗೋದಿಲ್ಲ. ಆದರೆ ಆಪ್ಷನ್ 4 ನೋಡಿ, ಕೊನೆ ಎರಡು ಅಂಕೆ 48, 4 12 4 48 4ರಿಂದ ಹೋಗುತ್ತೆ. ಸೊ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗುತ್ತೆ. ಇವಾಗ ನಾನು ಹೇಳ್ಕೊಟ್ಟಲ್ಲ ಸೇಮ್ ಅದೇ ಥರ ಇನ್ನೊಂದು ಡಿವಿಸಿಬಿಲಿಟಿ ರೂಲ್ ಬಗ್ಗೆ ಪ್ರಶ್ನೆ ಇದೆ. ಇದನ್ನು ನೀವು ಮನೆಯಲ್ಲೇ ಮಾಡಿ, ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ನನ್ನನ್ನು ಕೇಳ್ಬೋದು, ನಾನು ಹೇಳ್ತೀನಿ. ಈ ಮೇಲ್ಗಡೆ ಕೊಟ್ಟಿರೋಂಥ ಪ್ರಶ್ನೆಯನ್ನು ನೀವು ಸಾಲ್ವ್ ಮಾಡಿ.
ಮುಂದಿನ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ ನಮ್ಮದು ಮೇಲ್ಗಡೆ ನಿಮಗೆ ಕಾಣುತ್ತಿರೋ ಹಾಗೆ ಕಾಂಪೌಂಡ್ ಇಂಟ್ರೆಸ್ಟ್ ಬಗ್ಗೆ ಐತಿ. ಕಾಂಪೌಂಡ್ ಇಂಟ್ರೆಸ್ಟ್ ಅಂದರೆ ಚಕ್ರಬಡ್ಡಿ. ಫ್ರೆಂಡ್ಸ್, ನಿಮ್ಮ ಪೇಪರಲ್ಲಿ ಮ್ಯಾಥಮೆಟಿಕ್ಸಲ್ಲಿ ನೋಡಬೇಕಾದ್ರೆ ಫಿಕ್ಸ್ ಕಂಪಲ್ಸರಿ ಒಂದು ಸಿಂಪಲ್ ಇಂಟ್ರೆಸ್ಟ್ ಮೇಲೆ ಮತ್ತು ಇನ್ನೊಂದು ಕಾಂಪೌಂಡ್ ಇಂಟ್ರೆಸ್ಟ್, ಅಂದರೆ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ಮೇಲೆ ನಿಮಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಫ್ರೆಂಡ್ಸ್, ನಾನೇನು ಮಾಡ್ತಿದ್ದೀನಲ್ಲ 65 ಡೇಸ್ ಮ್ಯಾರಥಾನ್ ಅಂತ, ಅಂದರೆ ಫೆಬ್ರವರಿ 5ರಿಂದ ನಿಮ್ಮ SSC GD 2025 exam ಶುರು ಆಗ್ತವೆ. ಸೊ ಅಲ್ಲಿ ತನಕ ಡೈಲಿ ಒಂದೊಂದು ಇಂಪಾರ್ಟೆಂಟ್ ಮ್ಯಾಥಮೆಟಿಕ್ಸ್ ಕ್ವಶನ್, ಅಂದರೆ 65 ಡೇಸಲ್ಲಿ ನಾನು ಡೈಲಿ ಒಂದೊಂದು ಕ್ವಶನ್ನ ಕಲೆಕ್ಟ್ ಮಾಡಿ ವೀಕ್ಲಿ ಒನ್ಸು ಅವನ್ನ 8 ಕ್ವಶನು, ವೀಕ್ಲಿ 8 ಆರ್ 10 ಕ್ವಶನ್ ನಿಮ್ಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಕಂಪಲ್ಸರಿ 90% ಆ ಕ್ವಶನ್ ರಿಪೀಟ್ ಆಗೋ ಸಾಧ್ಯತೆ ಇರುತ್ತೆ. ಆ ಪ್ರಶ್ನೆ ಅಂದರೆ ಅದೇ ಅಂತಲ್ಲ, ಅದೇ ಥರದ ಪ್ರಶ್ನೆಗಳು ರಿಪೀಟ್ ಆಗ್ತಾ ಇರುತ್ತವೆ. ಈಗ ಫ್ರೆಂಡ್ಸ್ ಮೇಲೆ ಕೊಟ್ಟಿರೋ ಹಾಗೆ a sum amount to 16,854 in 2 years at a 6% compound interest, find the sum. ಅಂದರೆ ಒಂದು ಮೊತ್ತವು 2 ವರ್ಷದ ನಂತರ 16,854 ಮೊತ್ತವಾಗುತ್ತೆ. ಚಕ್ರ ಬಡ್ಡಿ ಹಚ್ಚಿದಾಗ 6ರ ದರದಿಂದ 2 ವರ್ಷದ ನಂತರ ಒಂದು ಮೊತ್ತಕ್ಕೆ ಅದು ಚಕ್ರ ಬಡ್ಡಿ 6 ದರ ಹಚ್ಚಿದಾಗ ಅದು 16,854 ಆಗುತ್ತೆ. ಹಾಗಾದರೆ ನೀವು ಇಟ್ಟಿರುವಂಥ ಮೊತ್ತ ಎಷ್ಟು ಅಂತ ಇವರು ಇಲ್ಲಿ ಕೇಳ್ತಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಸರಳ ಬಡ್ಡಿಗೆ ಒಂದು ಸರಳವಾದ ಸೂತ್ರ ಇದೆ. ಇದನ್ನು ನೀವು ಬಾಯಟ್ ಮಾಡಲೇಬೇಕು, ಏಕೆಂದರೆ ಸರಳ ಬಡ್ಡಿ ಮೇಲೆ ಒಂದು ಪ್ರಶ್ನೆ ನಿಮಗೆ ಇದ್ದಿರುತ್ತೆ. A equal to P whole bracket 1 plus R by 100 to the power N. ಇದನ್ನು ಈ ಫಾರ್ಮುಲಾ ನೋಡಿ ನೀವೇನು ಹೆದರೋ ಅವಶ್ಯಕತೆ ಏನಿಲ್ಲ, ತುಂಬ ಸರಳವಾಗಿದೆ. ನಾನು ಹೇಳ್ಕೊಡ್ತೀನಿ. ಇಲ್ಲಿ ಎ ಅಂದರೆ ಅಮೌಂಟ್, ಅಂದರೆ ಅಸಲು ಪ್ಲಸ್ ಚಕ್ರ ಬಡ್ಡಿ. ನೀವು ಇಟ್ಟಿರುವಂಥ ಅಸಲಿಗೆ ಅದನ್ನು ಚಕ್ರ ಬಡ್ಡಿ ಹಾಕಿ ಎರಡು ಕಂಬೈಂಡ್ ಮಾಡಿದಾಗ, ಅಂದರೆ ಕೂಡಿಸಿದಾಗ ನಿಮಗೆ ಅಮೌಂಟ್ ಬರುತ್ತೆ. ಪಿ ಅಂದರೆ ಪ್ರಿನ್ಸಿಪಲ್ ಅಸಲು ನಿಮಗೆ ಗೊತ್ತಿದ್ದೆ. ಆರ್ ಅಂದರೆ ಇಲ್ಲಿ ರೇಟ್ ಅಂದರೆ ದರ, ಎಷ್ಟು ದರ. ಇಲ್ಲಿ ನಮ್ಮ ಪ್ರಶ್ನೆಯಲ್ಲಿ 6% ಅಂತ ಕೊಟ್ಟಿದ್ದಾರೆ. ಎನ್ ಅಂದರೆ ಟೈಮ್, ಟೈಮ್ ಅಂದರೆ ಕಾಲಾವಕಾಶ, ಎಷ್ಟು ವರ್ಷ ಕೊಟ್ಟಿದ್ದಾರೆ. ಇವೆಲ್ಲ ಕೊಟ್ಟಿರ್ತಾರೆ, ಇದರಲ್ಲಿ ಯಾವುದಾದ್ರೂ ಒಂದು ಕೇಳಿರ್ತಾರೆ ಫ್ರೆಂಡ್ಸ್. ಇವೆಲ್ಲನೂ ಇಲ್ಲಿ ಫಾರ್ಮುಲಲ್ಲಿ ಪುಟ್ ಮಾಡಿ ಯಾವುದಾದ್ರು ಒಂದನ್ನು ಕಂಡುಹಿಡಿಯುತ್ತೆ ಅಷ್ಟೇ, ಹೆದರುವಂಥದ್ದು ಏನಿಲ್ಲ. ಇದನ್ನು 40 ಸೆಕೆಂಡಲ್ಲಿ ಆರಾಮಾಗಿ ಮಾಡ್ಬೋದು. ಇವಾಗ ನಾನು ಹೇಳ್ಕೊಡ್ತೀನಿ. ಈಗ ಫ್ರೆಂಡ್ಸ್, ಈಗ ನಾನು ಅದನ್ನೇ ಲೆಕ್ಕವನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ಹೇಳಿರೋ ಪ್ರಕಾರ formula amount equal to P whole bracket 1 plus R by 100 to the power N. ಈ ಎ ಅಂದರೆ ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ 16,854 amount, rate 6% ಕೊಟ್ಟಿದ್ದಾರೆ, ಎನ್ 2 ಇಯರ್ಸ್ ಅಂದರೆ 2 ವರ್ಷ ಸಲುವಾಗಿ ಅಂತ ಕೊಟ್ಟಿದ್ದಾರೆ. ಸೊ ಇವಾಗ ನಾವು ಪಿ ಕಂಡುಹಿಡಿಬೇಕಂದ್ರೆ ಪ್ರಿನ್ಸಿಪಲ್ ಎಷ್ಟು ಅಂದರೆ ಮೊತ್ತ ಕಂಡುಹಿಡಿಯೋ ಅಂತ, ಸಮ್ ಕಂಡುಹಿಡಿಯೋ ಅಂತಾರೆ. ಸೊ ನಾನು ಇದೇ ಫಾರ್ಮುಲಲ್ಲಿ ಇದನ್ನು ನಮ್ಮ ಅಂಕಿಅಂಶವನ್ನು ಪುಟ್ಟು ಮಾಡ್ಕೊಂಡು A equal to 16,854 ಅಂತ ಹಾಕೊಂಡಿದ್ದೀನಿ. ಈಕ್ವಲ್ ಟು ಪಿ ನಮಗೆ ಗೊತ್ತಿಲ್ಲ, ಇದನ್ನೇ ಫೈಂಡ್ ಔಟ್ ಮಾಡೋದೈತಿ. ಸೊ ಪಿ ಎಲ್ಲಿ ಇಟ್ಕೊಂಡಿದ್ವಿ, ಹೋಲ್ ಬ್ರ್ಯಾಕೆಟ್ 1 ಪ್ಲಸ್ ಆರ್ ಅಂದರೆ ರೇಟ್ 6% ಐತಿ, ನಾನು 6 ಹಾಕಿದ್ದೀನಿ, divide by 100 to the power N ಅಂದರೆ ನಮಗೆ ಕಾಲಾವಕಾಶ 2 ವರ್ಷ ಐತಿ ಮೇಲ್ಗಡೆ. ಸೊ 2 ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಓಕೆ, ಇವಾಗ ಸಾಲ್ವ್ ಮಾಡೋಣ.
16,854 is equal to P one plus ಇದು ಆರನ್ನ ಹೆಂಗೆ ಮಾಡ್ಬೋದು ನಾವು? ಎರಡು ಮೂರಲೆ ಎರಡು ಐವತ್ತಲೆ. ಸೊ ಇದನ್ನು ಇಲ್ಲಿ 3/50 ಅಂತ ಬರ್ಕೊಳ್ಬೋದು, to the power n. So friends, ಇದನ್ನು ಸಾಲ್ವ್ ಮಾಡ್ಕೊತಾ ಹೋದಾಗ ಏನಾಗುತ್ತೆ? 16,854 equal to P ನಮಗೆ ಗೊತ್ತಿಲ್ಲ. ಇಲ್ಲಿ ಒಂದು ಕೆಳಗಡೆ ಏನಿಲ್ಲ ಒಂದಿರುತ್ತೆ, ಎರಡುಗಳೇ ಲಸ ಐವತ್ತಾಗುತ್ತೆ. ಸೊ ಇದನ್ನು ಸಾಲ್ವ್ ಮಾಡೋದು ಎಷ್ಟು ಬರುತ್ತೆ? 50 1 50, 50 plus 3 53. So 53/50 ಇದು ಬರುತ್ತೆ. ಹೋಲ್ ಬ್ರ್ಯಾಕೆಟ್ ಮ್ಯಾಗೆ ಸ್ಕ್ವೇರ್, ಅಂದರೆ ಎರಡು ಎನ್ ವ್ಯಾಲ್ಯೂ ಟು ಇದ್ದಾಗ ಸ್ಕ್ವೇರ್ ಆಗುತ್ತೆ. ಸೊ ಇದನ್ನೇ ಮತ್ತೆ ಸಾಲ್ವ್ ಮಾಡಿದಾಗ 16,854 equal to P into ಇದನ್ನು ಸ್ಕ್ವೇರ್ ಐತಲ್ಲ, ಸೊ ಎರಡು ಸಲ ಬರ್ಕೊಂಡು ನೋಡೋಣ. 53 divided by 50 into 53 divided by 50. Friends, ಇದನ್ನೇ ನಾನು ಇಲ್ಲೇ ಬರ್ಕೊಳತ್ತೀನಿ. ಈಗ ನಮಗೆ amount 16,854 equal to P ಗೊತ್ತಿಲ್ಲ, 53/50, 53/50. ಇವಾಗ ಪಿ ವ್ಯಾಲ್ಯೂ ಕಂಡುಹಿಡಿಯೋಕೆ ನಾವು ಪಿನ ಈ ಕಡೆ ಇಟ್ಕೊಂಡ್ರೆ ಇವು ಕೆಳಗಡೆ ಇದ್ದಿದ್ದು ಅಂದರೆ ಡಿವೈಡ್ ಇದು ಇಂಟು ಆಗುತ್ತೆ, ಇಂಟು ಇದ್ದಿಂದು ಡಿವೈಡ್ ಆಗುತ್ತೆ. So 16,854 into 50 into 50 divided by, ಯಾಕಂದರೆ ಇದು LHS ಇಂದ RHS ಅಥವಾ RHS ಇಂದ LHS ಅಂದರೆ left hand side to right hand side ಹೋದರೆ ಇವು ಮಲ್ಟಿಪ್ಲೈಯಿಂದ ಡಿವೈಡ್ ಆಗುತ್ತೆ, ಡಿವೈಡಿಂದ ಮಲ್ಟಿಪ್ಲೈ ಆಗುತ್ತೆ. So 53 into 53. So ಇದು 53 ಇದ್ದ 16,854 ಭಾಗ ಹೋಗುತ್ತೆ ನೋಡ್ಕೊಂಡು 3 ಇಂಟು 53. ಇಲ್ಲಿ ನಾವು ಕರೆಕ್ಟಾಗಿ ಡಿವೈಡ್ ಮಾಡಿಕೊಂಡ್ರೆ ಫ್ರೆಂಡ್ಸ್, 53 1 ಜ 53, 3 ಜ 53 1 53 4 ಜ ಅಂದರೆ 53 ಒಂದಲೇ 53, 314ಲೆ 16,854 ಬರುತ್ತೆ. ಸೊ 53 ಒಂದಲೇ 53 314ಲೆ, ಮತ್ತು 53 ಒಂದಲೇ 53 ಆರಲೆ ಮಾಡ್ಕೋಬೇಕು. ಸೊ ಪಿ ಈಕ್ವಲ್ ಟು 6 ಇಂಟು 50 ಇಂಟು 50 ಬರುತ್ತೆ friends. So P equal to 6 into 50 50 ಅಂದರೆ ಐದರಲ್ಲಿ 25, 2500. ಸೊ 6 ಇಂಟು 2500 ಮಾಡಿದ್ರೆ 15,000 ಬರುತ್ತೆ friends. So P equal to ಇಲ್ಲಿ 15,000 ಬಂತು. ನಮ್ಮದು ಆಪ್ಷನಲ್ಲಿ ಆಪ್ಷನ್ ಸಿ ಇದೆ. ಸೊ ಕರೆಕ್ಟಾದ ಉತ್ತರ ಪಿ ಅಂದರೆ ಪ್ರಿನ್ಸಿಪಲ್ ಅಸಲು 15,000 ಹಾಕಿದಾಗ ನಮಗೆ 6 ದರದಿಂದ 2 ವರ್ಷಕ್ಕೆ 16,854, ಚಕ್ರ ಬಡ್ಡಿ ಎಲ್ಲ ಕೂಡಿಸಿ 16,854 ಅಮೌಂಟ್ ಬರುತ್ತೆ. ನಮ್ಮ ಉತ್ತರ ಪಿ 15,000.